ನಲವತ್ತಾರನೇ ಪ್ರಶ್ನೆಯನ್ನ ಗಮನಿಸಿ. ಚಿತ್ರದಲ್ಲಿ ಸೈನ್ ಪಿ ಮತ್ತು ಟ್ಯಾನ್ ಆರ್ ಗಳ ಬೆಲೆಯನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ಸೈನ್ ಪಿ ಅಲ್ವಾ? ಸೊ ಇಲ್ಲಿ ಪಿ ಗೆ ಅಭಿಮುಖ ಬಾಹು ಯಾವ್ದಾಗತ್ತೆ? ಆರ್ ಕ್ಯೂ ಆಗತ್ತೆ. ಪಿ ಗೆ ಪಾರ್ಶ್ವಬಾಹು ಕ್ಯೂ ಪಿ ಆಗತ್ತೆ. ವಿಕರ್ಣ ಯಾವ್ದಾಗತ್ತೆ? ಆರ್ ಪಿ ಆಗತ್ತೆ ಮಕ್ಕಳೇ. ಹಾಗಾದ್ರೆ ಇಲ್ಲಿ ನಮ್ಗೆ ಸೈನ್ ಪಿ ಏನಾಗತ್ತೆ ಹೇಳಿ? ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ. ಸೊ ಅಭಿಮುಖ ಬಾಹು ಆರ್ ಕ್ಯೂ, ವಿಕರ್ಣ ಆರ್ ಪಿ. ಸೊ ಇದೇನಾಗುತ್ತೆ? ಒನ್ ಬೈ ಟೂ ಆಗತ್ತೆ. ಸೊ ಇದು ಸೈನ್ ಪಿ ಆಯ್ತು. ಸೊ ಇಲ್ಲಿ ಟ್ಯಾನ್ ಆರ್ ಬೇಕಲ್ವಾ? ಸೊ ಟ್ಯಾನ್ ಆರ್, ಈ ಆರ್ ಕೋನಕ್ಕೆ ಅಭಿಮುಖ ಬಾಹು ಯಾವ್ದಾಗತ್ತೆ? ಕ್ಯೂ ಪಿ ಆಗತ್ತೆ. ಪಾರ್ಶ್ವ ಬಾಹು ಯಾವ್ದಾಗತ್ತೆ? ಆರ್ ಕ್ಯೂ ಆಗತ್ತೆ ಮಕ್ಕಳ. ವಿಕರ್ಣ ಆಸ್ it is R ಪಿನೇ ಇರತ್ತೆ. ಸೊ ಈ ಕೋನ ಆರಿಗೆ ನಾವು ಟ್ಯಾನ್ ಆರ್ ಫಂಕ್ಷನ್ ಅನ್ನ ಹೇಳ್ಬೇಕು. ಸೊ ಇದೇನಾಗುತ್ತೆ? ಟ್ಯಾನ್ ಆರ್ ಅಭಿಮುಖ ಬಾಹು ಡಿವೈಡೆಡ್ ಬೈ ಪಾರ್ಶ್ವ ಬಾಹು. ಸೊ ಇಲ್ಲಿ ಟ್ಯಾನ್ ಆರಿಗೆ ಅಭಿಮುಖ ಬಾಹು ಕ್ಯೂ ಪಿ ಡಿವೈಡೆಡ್ ಬೈ ಪಾರ್ಶ್ವಬಾಹು ಆರ್ ಕ್ಯೂ ಆಗತ್ತೆ. ಸೊ ಇಲ್ಲಿ Q P root three divided by R Q one. So tan R is equal to root three ಆಗತ್ತೆ.